ನಮ್ಮ ವಿಶ್ವನಾಯಕ ನರೇಂದ್ರ ಮೋದಿಜಿ ಅವರ ಆ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಗೆ ದೇಶಕ್ಕೆ ಒಂದು ವಜ್ರ ಯಾವುದಾದ್ರೂ ಇದ್ದರೆ ಅದು ನರೇಂದ್ರ ಮೋದಿಜಿ ಅಂತ ಹೇಳ್ಬೋದು. ಇಡೀ ಪ್ರಪಂಚ ಹೇಳ್ಕೊತಾ ಇದೆ, ನಾವು ಹೇಳ್ಕೊಳ್ಳೋದಲ್ಲ. ಯಾಕಂದರೆ ಯಾವ ದೇಶಕ್ಕೆ ಹೋದರೂ ನೋಡ್ತಾ ಇದ್ದೀವಿ. ನಮಗೆ ನಮ್ಮ ಟಾರ್ಗೆಟ್ ಕೊಟ್ಟಿದ್ದಾರೆ, ನರೇಂದ್ರ ಮೋದಿಜಿ ಅವರ ಬರ್ತ್ಡೇ ದಿನ ಏನೇನು ಕಾರ್ಯಕ್ರಮಗಳು ಮಾಡಬೇಕು ಅಂತ. ಸಸಿ ನಾಟಿ ಮಾಡೋದು, ಮತ್ತು ಬಂದು ಬ- ರಕ್ತದಾನ ಶಿಬಿರಗಳು ಮಾಡಬೇಕು, ಮತ್ತು ಈ ಈ ದಿನ ಬಂದು ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಬಂದು ಆ, ನಮ್ಮ ಆ, ಹೆಣ್ಮಕ್ಳಿಗೆ ಏನೋ ತಾಯಂದಿರಿಗೆ ಏನೋ ನಮ್ಮ ಕೈಯಲ್ಲಾದದ್ದು ನಮ್ಮ ನರೇಂದ್ರ ಮೋದಿಜಿ ಅವರ ಹುಟ್ಟುಹಬ್ಬಕ್ಕೆ ನಾವು ಪ್ರೀತಿಯಿಂದ ನಾವು ಕೊಟ್ಟಿದ್ದೀವಿ. ಮತ್ತೆ ಬಂದು ಅದೇ ರೀತಿಯಲ್ಲಿ ಇನ್ನೂ ಕಾರ್ಯಕ್ರಮಗಳು ಜಾಸ್ತಿ ಹೇಳಿದ್ದಾರೆ. ಆ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ಕೊಂಡು ನಮ್ಮ ಸುಂದರಣ್ಣ ಅವರ ಆ, ರಾತ್ರಿ ನಾವು ಹನ್ನೊಂದು ಹನ್ನೊಂದುವರೆಯಲ್ಲಿ ಕಾರ್ಯಕ್ರಮ ಅನ್ಕೊಂಡು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೂರಾರು ಜನ ಸೇರಿದ್ರು, ಕಾರ್ಯಕ್ರಮ ಚೆನ್ನಾಗಾಯಿತು. ಇನ್ನೂ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಹೋಗ್ತೀವಿ ಅಂತೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.